Hi friends, welcome to our YouTube channel. ನಮ್ಮ Guddu ಏನು ಮಾಡ್ತಿದ್ದಾಳೆ ಅಂತ ನೀವೇ ನೋಡಿ.
ಏ Guddu, ಏನು ಮಾಡ್ತಿದ್ಯಾ? ಅಯ್ಯೋ ಹೋಯ್ತು ಪಾತ್ರೆ, ಅದು ಪಾತ್ರೆ ಎಲ್ಲ ಹೋಯ್ತು. ನೆನ್ನೆ ಡ್ಯಾನ್ಸ್ ಮಾಡ್ತಿದ್ಯಲ್ಲ, ಹಂಗೆ ಮಾಡಿ ತೋರ್ಸವ. ಬುರ್ಲಿ ಬುರ್ಲಿ ಡ್ಯಾನ್ಸು, ಬುರ್ಬುಲಿ ಡ್ಯಾನ್ಸು.
ಬುರ್ಬುಲಿ
I ಬುರ್ಬುಲಿ ಬ್ಯಾಂಡ್ ಡ್ಯಾನ್ಸ್ ಮಾಡುವಾ? ಹ್ಞೂ ಮಾಡ್ತಾಳೆ ಎದ್ದಿ.
ಅದು ನಿಂತ
ಇತ್ತಾಗ ಮಾಡುವ Guddu.
ಬುರ್ಬುಲಿ ಡ್ಯಾನ್ಸ್ ಹಂಗೆ ಮಾಡೋದು ಹಿಂದ್ಗಡೆಯಿಂದ.
ಹಾಂ,
ಹ್ಞೂ
ಯಾರು ಹೇಳ್ಕೊಟ್ಟಿದ್ದು ನಿನಗೆ Guddu ಇದನ್ನ?
ಅಕ್ಕ ಅನು, ಲಡ್ಡು ಅಕ್ಕ ಅನು.
ಜಾನು ಅಕ್ಕ.
ಸಾಕು ಬಿಡು, ಸಾಕು ಕುಂತ್ಕೋ.
ಹ್ಞೂ ಸಾಕು, ಕೂತ್ಕೋ, ಸುಸ್ತಾಯ್ತೆ. ಆಟ ಕೂತ್ಕೋ, ಆಟ ಆಡು ಕೂತ್ಕೋ.
ಹಾಂ, ಅಯ್ಯೋ ಸಾಕು ಬಿಡ Guddu.
ಏ ಹಿಂಗಂದ್ಬಿಡು, ಕೈ ತೋರಿಸ್ಬಿಡು, ಕೈ ತೋರಿಸ್ಬಿಡು.
ಅಯ್ಯೋ ಅದೆಲ್ಲ
ಏ ಏ ಅಂದ್ಬಿಡು.
ಅಯ್ಯೋ ಹೋಯ್ತು ಬಾಕ್ಸ್ ಹೋಯ್ತು ಕಣವ.
ಹ್ಮ್ ಇಶು, ನಿನ್ ತಲೆ ಇಲ್ಲಮ್ಮ. ಇಶು, ಇಲ್ಲಿ ನೋಡು, ಇಲ್ಲಿ ನೋಡು, ನಿನ್ ತಲೆಯಲ್ಲಿ, ನಿನ್ ತಲೆ
ಹ್ಞೂ ತೋರ್ಸಲ್ಲ ನಂಗೆ ಮೂಡಿಲ್ಲ ಅನ್ನೋ Guddu.
ತೋರ್ಸಲ್ಲ. ಉದ್ಮಾ
ಅಯ್ಯೋ ಅಯ್ಯೋ ಹೋಯ್ತು.
ಓನ್ಮ ಓನ್ಮ ಅಲ್ಲಿ ಏನಿದ್ದಮ್ಮ? ಏನೂ ಇಲ್ಲ ಕಣ್, ಕೂತ್ಕೊಮ್ಮ. ಬೀಳ್ತೆ, ಕೂತ್ಕೋ.
ಸುಮ್ ಕುಂತ್ಕ ಆಟ ಆಡು Guddu.
ಮಲಿತಾಳೆ.
ಕುಂತ್ಕೊಂಬಗ್ನೆ ಶಿವ.
ಅಯ್ಯಯ್ಯೋ ಸಾಕು ಬಿಡು. ಅಯ್ಯೋ
ಮಾಡು ಅಂದ್ರೆ ಅದನ್ನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಾಳ ನೀನ್ ಯಾಕೆ ಹೇಳು.
ಅದು ಏಯ್ ಏನದು? ಏ Guddu,
ಮಾಮಿ ಜೊತೆ ಮಾಡ್ಬಿಡಮ್ಮ. Guddu ಅಲ್ಲಿ ಮಾಮಿ ಕೈ ಮುಗಿ,
ಕೈ ಮುಗಿ ಮಾಮಂಗೆ,
ಮಾಮಿ ಕೈ ಮುಡಿಯಮ್ಮ.
ಮಾಮಿ ಕೈ ಮುಗಿಯವ. ಅಯ್ಯೋ ಹೀರೆಕಾಯಲ್ಲಿ ಏನೈತೆ ಅಂತ ಸಂಶೋಧನೆ ಮಾಡ್ತಿದ್ಯಾ? ಹಾಂ, ತೋಡಾಕ್ಬಿಡು ಎಲ್ಲಾನು ಅದನ್ನ ಬಿಡು, ಹೋಯ್ತೆ ಅದು ತೆಗಿ, ಬೇಡ ಕಣ್ ಬಿಡು, ಚುಂಕ್ ಬಿಡ ಹಂಗೆ. ಕೈಯೆಲ್ಲ ಗಲೀಜು ಇದಾಯ್ತು ನೋಡು. ನಂಗೆ ಬೇಡವ, ನೀನೇ ಮಡಿಕೋ. ಅಯ್ಯೋ ಕೆಳಕಿಟ್ಲು ಹೋಯ್ತು, ಕೆಳಕಿಟ್ಲು ಹೋಯ್ತು ಅದು.
ಅಲ್ಲಿ ಹೋಗಿ ಮಾಮಿ ಮಾಡು ಹೋಗು ನೀನ್.
ಎಲ್ಲಾನು ಕೆಳಕಿಡ್ತಾವಳೆ ತುಪ್ಪು ತುಪ್ಪನೆ.
ಗುಡುಮ
ಅಯ್ಯಯ್ಯೋ ಅಯ್ಯಯ್ಯೋ,
ಲೇ ಗುಡುಮ, ಬ್ಯಾಡ ಕಣವ, ಹಂಗ್ ಮಾಡ್ಬಾರ್ದು.
ತಗೋ ತಗೋ ತಗೋ.
ನಿಮ್ ಮಮ್ಮು ಮಾಡಕಲ್ವಾ ಅದು? ಹ,
ಹಿಂಗೂ ಆಡಾರ ಮಕ್ಕಳು.
ನಿಂಗ್ ಮಮ್ಮು ಮಾಡಕಲ್ವಮ್ಮ ಅದು?
ಎಲ್ಲಾನು ತುಪ್ಪ ತುಪ್ಪನ ಇಟ್ಬಿಡ್ಲು ತೆಗ್ದು.
ಕೈ ಮುಗಿ ಹೋಗುವ, ಮಾಮಿ ಮಾಡು ಬಾ ಹೋಗು.
ಹ್ಞೂ, ಅದು ಮಾತ್ರ ಮಾಡಲ್ಲ, ಸಾಮಾನೆಲ್ಲ ಕಿತ್ತು ಕಿತ್ತಿಡ್ತಾಳೆ.
ಕೈ ಮುಗಿ ಮಾಮಿ ಮಾಡು. ಶಿವ ಈಶ್ವರ ಒಳ್ಳೇದ್ ಮಾಡು ಅಂತ ಕೈ ಮುಗಿಯಮ್ಮ. ಹ್ಮ್ ಕೈ ಮುಗಿ ಮತ್ತೆ ಕೂತ್ಕೋ. ಕೈ ಮುಗಿ ಈಗ. ಶಿವ ಈಶ್ವರ ಪಾರ್ವತಿ ಅನ್ನಪೂರ್ಣೇಶ್ವರಿ ಒಳ್ಳೇದ್ ಮಾಡು ಅಂತ ಕೈ ಮುಗಿ
ಮಾಮಿ ಜೊತೆ ಮಾಡ್ಬಿಡಮ್ಮ Guddu, ಮಾಮಿ ಜೊತೆ ಮಾಡು. ಕೈ ಮುಗಿ ಮಾಮಿಗೆ, ಅಡ್ಬಿಡು ಅಡ್ಬಿಡ್ಬಿಡು. ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ಬಿಡು Guddu. ನಮಸ್ಕಾರ ಮಾಡಮ್ಮ, ನಮಸ್ಕಾರ ಮಾಡ್ಬಿಡು. ನಮಸ್ಕಾರ ಇಲ್ಲಿ ನಮಸ್ಕಾರ ಮಾಡಿ ಇಲ್ಲಿ ಹಿಂಗೆ ಹಿಂಗೆ ನಮಸ್ಕಾರ ಮಾಡು. ಹಿಂಗೆ ಮಾಡು ಮಾಡು ಅಲ್ಲಿ ಮಾಡು ಮಾಮಿಗೆ ಮಾಡಮ್ಮ, ಮಾಡು ಮಾಡಪ್ಪ, ಮಾಡು Guddu, ನಮಸ್ಕಾರ ಮಾಡು.
ಮಾಡುವ.
ಹಾ
ಹ್ಞೂ, ಅದೆಲ್ಲ ಇಲ್ಲ.
ಮಾಡ್ತಿದ್ಲು ಮೊದಲು, ಈಗ ಮಾಡಲ್ಲ. ಮಾಡಮ್ಮ, ಕೈ ಮುಗ್ಬಿಡಮ್ಮ,
ಸರಿ, ಕೈ ಮುಗಿ ಆಯ್ತು.
ಕೈ ಮುಗ್ಬಿಡು Guddu. ಚಿನ್ನು ಕೈ ಮುಗ್ಬಿಡಪ್ಪ ಮಾಮಿಗೆ. ಮಾಮಿ ಒಳ್ಳೇದ್ ಮಾಡಪ್ಪ ಅಂತ ಕೈ ಮುಗ್ಬಿಡು. ಮಾಮಿ ಕೈ ಮುಗ್ಡು ಚಿನ್ನು. ನೀನು ಗೋ ಬ್ಯಾಡು, ನೀನು ಅವಾಗ ಬೇಡ ಅಂದಾಗೆಲ್ಲ ಮಾಡ್ತೀಯ, ಈಗ ಮಾಡಲ್ಲ. ಹಾಂ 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 ಹಾಂ.